ನಮಸ್ಕಾರ ಸ್ನೇಹಿತರೆ, ಈ ಕಥೆಯನ್ನು ಪೂರ್ತಿಯಾಗಿ ಕೇಳಿ. ಈ ಕತೆ ನಮ್ಮ ಬದುಕಿಗೆ ಆದಷ್ಟು ಹತ್ತಿರವಾದ ಮತ್ತು ಮನಮಿಡಿಯುವ ಭಾವನಾತ್ಮಕ ಕಥೆಯಾಗಿದೆ. ಆದ್ದರಿಂದ ಎಲ್ಲೂ ಸ್ಕಿಪ್ ಮಾಡಬೇಡಿ. ಹಾಗೆ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಆಗೋದನ್ನು ಮರೆಯಬೇಡಿ. ಸ್ನೇಹಿತರೆ, ಒಬ್ಬರು ಜಿಲ್ಲಾಧಿಕಾರಿ ಮದುವೆ ಒಂದಕ್ಕೆ ಊಟ ಮಾಡಲು ಹೋದಾಗ ಅಲ್ಲಿ ಜಿಲ್ಲಾಧಿಕಾರಿಯ ಸ್ವಂತ ಹೆಂಡತಿ ಪಾತ್ರೆ ತೊಳೆಯುತ್ತಾ ಇದ್ದಳು. ಅವನ ಹೆಂಡತಿ ಪಾತ್ರೆ ತೊಳೆಯುತ್ತಿರುವುದು ಜಿಲ್ಲಾಧಿಕಾರಿ ನೋಡ್ತಾನೆ. ಆಮೇಲೆ ಅಲ್ಲಿ ಏನಾಯಿತು, ನಡೆದದ್ದು ಏನು ಅಂತ ಗೊತ್ತಾದರೆ ನೀವೆಲ್ಲ ಶಾಕ್ ಆಗ್ತೀರಾ. ಸ್ನೇಹಿತರೆ, ಮಳೆ ಲೇಟಾಗಿ ಬರ್ತಾ ಇತ್ತು. ಅದು ಪ್ರತಿಷ್ಠಿತ ಬೆಂಗಳೂರು ನಗರದ ಒಂದು ದೊಡ್ಡ ಕಲ್ಯಾಣ ಮಂಟಪ. ಕಲ್ಯಾಣ ಮಂಟಪ ಸೀರಿಯಲ್ ಲೈಟ್ಗಳಿಂದ ಜಗಮಗ ಅಂತ ಕಂಗೊಳಿಸುತ್ತಿತ್ತು. ಮಂಟಪದ ಒಳಗಡೆ ಮದುವೆಯ ವಾತಾವರಣ ತುಂಬಾ ಸೊಗಸಾಗಿ ನಡೆಯುತ್ತಿತ್ತು. ಮದುವೆಗೆ ಬಂದಿದ್ದ ಸಂಬಂಧಿಕರು, ನಾದಸ್ವರ ಬಾರಿಸುವವರು ಎಲ್ಲರಿಂದ ಮದುವೆ ಮಂಟಪದಲ್ಲಿ ಖುಷಿಯ ವಾತಾವರಣದಿಂದ ತುಂಬಿತ್ತು. ಜಿಲ್ಲಾಧಿಕಾರಿ ಸಂಜಯ್ ತಮ್ಮ ಕಾರಿನಿಂದ ಕೆಳಗೆ ಇಳಿಯುತ್ತಾರೆ. ಜಿಲ್ಲಾಧಿಕಾರಿ ಬಿಳಿ ಶರ್ಟ್ ಮತ್ತು ಫಾರ್ಮಲ್ಸ್ ಪ್ಯಾಂಟ್ನಲ್ಲಿ ಒಳ್ಳೆ ಸಿನಿಮಾ ಹೀರೋ ತರ ಕಾಣಿಸ್ತಾ ಇದ್ರು. ಇವತ್ತು DC ಸಂಜಯ್ನ ಮುಖ್ಯ ಅತಿಥಿಯಾಗಿ ಮದುವೆಗೆ ಆಹ್ವಾನ ಮಾಡಲಾಗಿತ್ತು. ಇಲ್ಲಿ ಮದುವೆ ಆಗ್ತಿದ್ದ ಹುಡುಗನ ತಂದೆ ಆ ಸಿಟಿಯ ಬಹುದೊಡ್ಡ ಶ್ರೀಮಂತ ವ್ಯಕ್ತಿ. ಹೀಗಾಗಿ ಎಲ್ಲರ ಕಣ್ಣುಗಳು ಜಿಲ್ಲಾಧಿಕಾರಿ ಸಂಜಯ್ ಮೇಲೇ ಇತ್ತು. ಡಿಸಿನ ನೋಡ್ತಿದ್ದ ಹಾಗೆ ಅಲ್ಲಿದ್ದ ಜನರು ದಾರಿ ಬಿಟ್ಟು ಕೊಡ್ತಾ ಇದ್ರು. ಮದುವೆಯಲ್ಲಿ ಭರ್ಜರಿ ಊಟದ ವ್ಯವಸ್ಥೆ ಮಾಡಲಾಗಿತ್ತು. ಜಿಲ್ಲಾಧಿಕಾರಿ ವಧುವರರಿಗೆ ಶುಭಾಶಯ ಹೇಳಿ ಊಟದ ಹಾಲಿಗೆ ಬಂದು ಒಂದು ಟೇಬಲ್ ಚೇರ್ ಮೇಲೆ ಕೂತುಕೊಳ್ಳುತ್ತಾರೆ. ಅಡುಗೆಯವರು ತಲೆ ತಗ್ಗಿಸಿಕೊಂಡು ಊಟ ಬಡಿಸುತ್ತಿದ್ದರು. ಯಾಕೋ ಜಿಲ್ಲಾಧಿಕಾರಿ ಒಂದು ಮೂಲೆಯಲ್ಲಿ ಪಾತ್ರೆ ತೊಳೆಯುತ್ತಿದ್ದ ಒಬ್ಬ ಮಹಿಳೆಯನ್ನು ನೋಡ್ತಾರೆ. ಮಹಿಳೆ ತುಂಬಾ ಹಳೆಯ ಸೀರೆ ಉಟ್ಟಿ ಕೆಲಸ ಮಾಡುತ್ತಿದ್ದಳು. ತಲೆ ಕೂದಲು ಕೆದರಿತ್ತು. ಮಹಿಳೆಯ ಮುಖದಲ್ಲಿ ಸುಸ್ತು ಎದ್ದು ಕಾಣುತ್ತಾ ಇತ್ತು. ಈ ಮಹಿಳೆ ವಿಪರೀತವಾಗಿ ಬೆವರುತ್ತಾ ಇದ್ದಳು. ಈ ಮಹಿಳೆಯನ್ನು ನೋಡ್ತಿದ್ದ ಹಾಗೆ ಜಿಲ್ಲಾಧಿಕಾರಿಗೆ ಶಾಕ್ ಆಗುತ್ತೆ. ಒಂದು ಕ್ಷಣ ಅವರ ಹೃದಯ ಬಡಿತವೇ ನಿಂತು ಹೋಗುತ್ತೆ. ತುಂಬಾ ಡೀಪ್ ಆಗಿ DC collector ಆ ಮಹಿಳೆಯನ್ನ ನೋಡ್ತಾರೆ. ಈ ಮಹಿಳೆ DC ಸಂಜಯ್ನ ಧರ್ಮಪತ್ನಿ. ಒಂದು ಕ್ಷಣ ಆಕಾಶವೇ ಕೆಳಗೆ ಬಿದ್ದು ಹೋದಂತೆ ಆಗುತ್ತೆ. ಅವರ ಖುಷಿ ಸಂಭ್ರಮ ಒಂದೇ ಕ್ಷಣದಲ್ಲಿ ಮಾಯವಾಗಿ ಬಿಡುತ್ತೆ. DC ಊಟದ ಚೇರ್ನಿಂದ ಮೇಲಕ್ಕೆ ಎದ್ದೇಳಲು ಪ್ರಯತ್ನ ಮಾಡುತ್ತಾರೆ. ಆಗ ಡಿಸಿನ ಮದುವೆಯಲ್ಲಿ ಕರೆದಿದ್ದ ಶ್ರೀಮಂತ ವ್ಯಕ್ತಿ, ಸಾರ್ ಕೂತ್ಕೊಳ್ಳಿ, ಸಾರ್ ಊಟ ಮಾಡಿ, ಊಟ ತಣ್ಣಗೆ ಆಗಿಬಿಡುತ್ತೆ ಅಂತ ಮತ್ತೆ ಕೂರಿಸುತ್ತಾರೆ. ಕಲೆಕ್ಟರ್ ಸಂಜಯ್ ಕಿರುನಗೆ ಬೀರುತ್ತಾರೆ. ಆದರೆ ಅವರ ಕಣ್ಣುಗಳು ಆಗಲೇ ಒದ್ದೆಯಾಗಿರುತ್ತೆ. ಎಲೆ ಮೇಲೆ ಭಾರೀ ಭೂರಿ ಭೋಜನ ಬಡಿಸಲಾಗಿದ್ದರೂ ಎದುರಿಗೆ ಸ್ವಂತ ಹೆಂಡತಿ ಪಾತ್ರೆ ತೊಳಿತಾ ಇದ್ಲು. ಇದನ್ನು ನೋಡಿದ ಕಲೆಕ್ಟರ್ ಅವರ ಕೈಬೆರಳುಗಳು ಗಡಗಡ ಅಂತ ನಡುಗುತ್ತದೆ. ಕೈನಲ್ಲಿದ್ದ ಸ್ಪೂನ್ ಕಂಟ್ರೋಲ್ ತಪ್ಪುತ್ತಾ ಇರುತ್ತೆ. ಕಲೆಕ್ಟರ್ ಮತ್ತೆ ಮತ್ತೆ ತಲೆ ಎತ್ತಿ ತಮ್ಮ ಹೆಂಡತಿನ ನೋಡ್ತಾರೆ. ಅವಳೇ ಅವನ ಹೆಂಡತಿ ಆಶಾ. DC ಅವರ ಮನಸ್ಸಿನಲ್ಲಿ ನೂರಾರು ಪ್ರಶ್ನೆಗಳು ಉದ್ಭವವಾಗುತ್ತೆ. ಇವಳು ಇಲ್ಲಿ ಹೇಗೆ ಬಂದಳು? ಆಶಾ ಏಕೆ ಈ ರೀತಿ ಮದುವೆ ಮಂಟಪದಲ್ಲಿ ಪಾತ್ರೆ ತೊಳಿತಾ ಇದ್ದಾಳೆ? ಎಲೆ ಮೇಲೆ ರುಚಿ ರುಚಿಯಾದ ತಿಂಡಿ ತಿನಿಸುಗಳು ಇದ್ದರೂ ಕೂಡ ಡಿಸಿಗೆ ಅವುಗಳನ್ನು ತಿನ್ನೋಕೆ ಮನಸ್ಸು ಬರ್ತಾ ಇಲ್ಲ. ಮದುವೆ ಸಂಭ್ರಮ, ಡೋಲು ಜನಗಳ ಮಾತು ಇದ್ಯಾವುದೂ ಡಿಸಿಗೆ ಕೇಳಿಸ್ತಾ ಇರಲಿಲ್ಲ.
ಬರೀ ಹೆಂಡತಿ ಕೈಬಳೆ ಶಬ್ದ, ಪಾತ್ರೆ ಶಬ್ದ ಮಾತ್ರ ಡಿಸಿಗೆ ಕೇಳಿಸ್ತಾ ಇತ್ತು. ಮನಸ್ಸು ಎದ್ದು ಹೋಗ ಅವಳ ಜೊತೆ ಮಾತಾಡು ಅಂತ ಹೇಳ್ತಾ ಇತ್ತು. ಆದರೆ ಸಂಜಯ್ನ ಅಧಿಕಾರ ಇದಕ್ಕೆ ತಡಿತಾ ಇತ್ತು. ಇಷ್ಟಕ್ಕೂ ಸಂಜಯ್ ಒಬ್ಬ ಜಿಲ್ಲಾಧಿಕಾರಿ ಹಾಗೂ ಇದು ಒಂದು ದೊಡ್ಡ ಶ್ರೀಮಂತ ವ್ಯಕ್ತಿಯ ಮಗನ ಮದುವೆ. ಸಾರ್, ನಿಮಗೆ ಇನ್ನೂ ಏನಾದರೂ ಬೇಕಾ ಅಂತ ಸಪ್ಲೈಯರ್ ಕೇಳ್ತಾನೆ. ಇದು ಡಿಸಿಗೆ ಕೇಳಿಸಲೇ ಇಲ್ಲ. ಡಿಸಿ ಕಿವಿಗೆ ಕೇವಲ ಹೆಂಡತಿ ಪಾತ್ರೆ ತೊಳೆಯುವ ಶಬ್ದ ಮಾತ್ರ ಕೇಳಿಸ್ತಾ ಇತ್ತು. ದಿಢೀರನ್ನೇ ಆಶಾ ಕೈಯಿಂದ ಜಾರಿ ಒಂದು ತಟ್ಟೆ ರಪ್ ಅಂತ ಕೆಳಗೆ ಬಿತ್ತು. ಪ್ಲೇಟ್ ಬಿದ್ದ ಶಬ್ದಕ್ಕೆ ಅಲ್ಲಿದ್ದವರೆಲ್ಲ ವಿಚಿತ್ರ ರೀತಿಯಲ್ಲಿ ಆಶಾನ ನೋಡ್ತಾರೆ. ಅಲ್ಲಿದ್ದ ನೆಂಟರಲ್ಲಿ ಸಂಬಂಧಿಕರಲ್ಲಿ ಒಬ್ಬಳು ಮಹಿಳೆ, ಏನಮ್ಮ ನೋಡ್ಕೊಂಡು ತಾನೇ ಪಾತ್ರೆ ತೊಳಿಬೇಕು ಅಂತ ಆಶಾನ ಬೈತಾರೆ. ಗಾಬರಿ ಗಾಬರಿಯಾಗಿ ಆಶಾ ತಟ್ಟೆನ ಎತ್ತಿಕೊಳ್ಳುತ್ತಾಳೆ. ಆಗ ಅಲ್ಲೇ ಇದ್ದ DC Sanjay ಅಂದರೆ ತನ್ನ ಗಂಡನನ್ನ ನೋಡಿ ಒಂದೇ ಸೆಕೆಂಡ್ನಲ್ಲಿ ತನ್ನ ತಲೆ ತಗ್ಗಿಸಿ ಬಿಡುತ್ತಾಳೆ. ಅಯ್ಯಯ್ಯೋ, ನೋಡಿಬಿಟ್ರ ನನ್ನ ಗಂಡ ಈ ಸ್ಥಿತಿಯಲ್ಲಿ ನೋಡಿಬಿಟ್ರ ಅಂತ ಆಶಾ ತನ್ನ ತಲೆ ತಗ್ಗಿಸಿ ಬಿಡ್ತಾಳೆ. ಆಗಲೇ ಆಶಾಳ ಮೈ ಮೇಲೆ ಆಗಿದ್ದ ಗಾಯಗಳನ್ನು ನೋಡಿ DC shock ಆಗ್ತಾರೆ. ಹಿಂದೆಯಿಂದ ಆ ಶ್ರೀಮಂತ ವ್ಯಕ್ತಿ, ಬಿಡಿ ಸರ್, ಇಂಥವರೆಲ್ಲ ಹೀಗೇನೆ, ಇವರ ಬಗ್ಗೆ ತಲೆ ಕೆಡಿಸಿಕೊಳ್ಳಬೇಡಿ ಅಂತ ಹೇಳ್ತಾರೆ. ನಕ್ಕ DC spoon ಕೆಳಗೆ ಇಟ್ಟು ಚೇರ್ನಿಂದ ಊಟ ಅರ್ಧಕ್ಕೆ ಬಿಟ್ಟು ಮೇಲೆ ಎದ್ದು ಸೀದಾ ಆಶಾ ಪಾತ್ರೆ ತೊಳೆಯುತ್ತಿದ್ದ ಜಾಗಕ್ಕೆ ಹೋಗ್ತಾರೆ. ಡಿಸಿರವರ ತಲೆಯಲ್ಲಿ ಎಲ್ಲ ಹಳೆಯ ನೆನಪುಗಳು ನೆನಪಿಗೆ ಬರಲು ಶುರುವಾಯಿತು. ಆಶಾನ ಮೊದಲ ಬಾರಿ ನೋಡಿದ್ದು, ಮೊದಲ ಬಾರಿ ಆಶಾಳ ಕೈಮುಟ್ಟಿದ್ದು ಎಲ್ಲವೂ ನೆನಪಾಗುತ್ತೆ. ಆದರೆ ಆಶಾ ಈಗ ಇಂತಹ ದುಸ್ಥಿತಿಯಲ್ಲಿ ಇರೋದು ನೋಡಿ ಸಂಜಯ್ಗೆ ತುಂಬಾನೇ ನೋವಾಗುತ್ತೆ. ಮದುವೆ ಮಂಟಪದಲ್ಲಿ ಎಸಿ ಅನ್ನ ಆಗಿದ್ರೂ ಆಶಾ ಬೆವರುತ್ತಿದ್ದಳು. ಏನೂ ಆಗದೇ ಇರುವಂತೆ ಆಶಾ ಈಗಲೂ ತನ್ನ ಪಾಡಿಗೆ ತಾನು ತಟ್ಟೆ ತೊಳೆಯುತ್ತಿದ್ದಳು. ಸಂಜಯ್ನ ನೋಡಿದರೂ ನೋಡದಂತೆ ಆಶಾ ವರ್ತಿಸುತ್ತಿದ್ದಳು. ಆಶಾ, ನೀನು ಇಲ್ಲಿ ಏನು ಮಾಡ್ತಾ ಇದ್ದೀಯಾ ಅಂತ ಸಂಜಯ್ ಆಶಾನ ಪ್ರಶ್ನೆ ಮಾಡುತ್ತಾನೆ. ಒಂದು ಬಾರಿ ತಲೆ ಎತ್ತಿ ನೋಡಿದ ಆಶಾ ಮತ್ತೆ ತಲೆ ತಗ್ಗಿಸಿ ಬಿಡುತ್ತಾಳೆ. ಅಲ್ಲಿದ್ದ ಬೇರೆ ಪಾತ್ರೆ ತೊಳೆಯುತ್ತಿದ್ದ ಮಹಿಳೆಯರು ಕಲೆಕ್ಟರ್ನ ಮತ್ತು ಆಶಾನ ಇಬ್ಬರನ್ನು ನೋಡುತ್ತಾ ಗುಸುಗುಸು ಮಾತನಾಡಲು ಶುರು ಮಾಡುತ್ತಾರೆ. ಆಶಾ, ನೀನು ಇಲ್ಲಿ ಈ ರೀತಿ ಇರಬಾರದಿತ್ತು ಅಂತ ಸಂಜಯ್ ಕೇಳ್ತಾರೆ. ಗಂಡ ಎಷ್ಟೇ ಮಾತನಾಡಿಸಿದರೂ ಆಶಾ ಮರು ಮಾತನಾಡದೆ ತನ್ನ ಪಾಡಿಗೆ ತಾನು ಪಾತ್ರೆ ತೊಳಿತಾ ಇದ್ದಳು. ಮತ್ತೆ ಇಲ್ಲಿಗೆ ಬಂದಂತಹ ಶ್ರೀಮಂತ ವ್ಯಕ್ತಿ, ಅರೇ ಸಾರ್, ಇವರನ್ನೆಲ್ಲ ನೀವು ಯಾಕೆ ಮಾತನಾಡಿಸ್ತಿದ್ದೀರಾ? ಇವರೆಲ್ಲ ಇಷ್ಟಪಟ್ಟೆ ಕೆಲಸಕ್ಕೆ ಬಂದಿರುತ್ತಾರೆ. ಇವರನ್ನೆಲ್ಲ ಯಾರು ಬಲವಂತದಿಂದ ಈ ಕೆಲಸಕ್ಕೆ ಕರ್ಕೊಂಡು ಬಂದಿಲ್ಲ. ಇವರಿಗೆ ಹಣ ಸಿಗುತ್ತೆ, ಆದರೂ ನಾಟಕ ಮಾಡ್ತಾರೆ ಅಂತ ಆ ಶ್ರೀಮಂತ ವ್ಯಕ್ತಿ ಹೇಳ್ತಾನೆ. ಆತನನ್ನೇ ನೋಡ್ತಾ ಎಷ್ಟು ಹಣ ಸಿಗುತ್ತೆ ಅವರಿಗೆಲ್ಲ ಅಂತ ಸಂಜಯ್ ಕೇಳ್ತಾನೆ. ಇವರ ಯೋಗ್ಯತೆಗೆ ತಕ್ಕಷ್ಟು ದುಡ್ಡು ಕೊಡ್ತೀವಿ, ಆದರೆ ಇವರ ಅತಿ ಆಸೆ ಯಾವತ್ತೂ ಕಡಿಮೆ ಆಗಲ್ಲ ಸಾರ್ ಅಂತ ಹೇಳಿ ಆ ಶ್ರೀಮಂತ ವ್ಯಕ್ತಿ ವ್ಯಂಗ್ಯವಾಗಿ ನಗ್ತಾನೆ. DC ಮತ್ತೆ ತಮ್ಮ ಹೆಂಡತಿ ಮುಖನ ನೋಡ್ತಾನೆ. ಆಶಾ ಏನೋ ಹೇಳೋಕೆ ಬಯಸುತ್ತಿದ್ದಳು, ಆದರೆ ಹೇಳ್ತಾ ಇರಲಿಲ್ಲ. ಆಶಾಳ ಮೈಮೇಲಿದ್ದ ಗಾಯ ನೋಡಿ ಯಾರು ನಿನಗೆ ಆಶಾ ಹೊಡೆದಿದ್ದು ಅಂತ ಸಂಜಯ್ ಮತ್ತೆ ಕೇಳ್ತಾನೆ. ಅಲ್ಲಿದ್ದವರೆಲ್ಲ ಡಿಸಿಗೆ ಯಾಕೆ ಈ ಪಾತ್ರೆ ತೊಳೆಯುವವಳ ವಿಷಯ ಅಂತ ಆಶ್ಚರ್ಯದಿಂದ ನೋಡ್ತಾ ಇರ್ತಾರೆ. ಆಶಾ ತನ್ನ ತಲೆ ಎತ್ತುತ್ತಾಳೆ, ಆದರೆ ಏನೂ ಮಾತನಾಡೋದಿಲ್ಲ. ಆಮೇಲೆ ಮದುವೆ ಮಂಟಪದಲ್ಲಿ ಉದ್ವಿಗ್ನವಾದ ವಾತಾವರಣ ಸೃಷ್ಟಿಯಾಗುತ್ತೆ. ಪ್ರತಿಯೊಬ್ಬರು ಇವರಿಬ್ಬರನ್ನೇ ನೋಡ್ತಾ ಇರ್ತಾರೆ. DC sir ಪಾತ್ರೆ ತೊಳೆಯುವವಳ ಜೊತೆ ಏನು ಮಾತನಾಡ್ತಾ ಇದ್ದಾರೆ ಅಂತ ಅಲ್ಲಿದ್ದವರೆಲ್ಲ ಯೋಚನೆ ಮಾಡ್ತಾರೆ.
ಹೆಂಡತಿ ಕೆನ್ನೆ ಮೇಲೆ ಮಾರ್ಕ್ ಬೀಳುವ ರೀತಿ ಹೊಡೆದಿದ್ದು ಯಾರು ಅಂತ DC Sanjay ನೋಡ್ತಾ ಇರ್ತಾನೆ. ಆಗಲೇ ಅಲ್ಲಿದ್ದ ಗುಂಪಿನಿಂದ ಒಬ್ಬಳು ಮಹಿಳೆ ಮೇಲುಧ್ವನಿಯಲ್ಲಿ ಈ ರೀತಿ ಹೇಳ್ತಾಳೆ, ಮಾಲೀಕರ ಹೆಂಡತಿ ತುಂಬಾ ಕೋಪಿಷ್ಠೆ, ನಿನ್ನೆ ಕೂಡ ಒಬ್ಬಳು ಹುಡುಗಿಗೆ ಹೊಡಿತಾ ಇದ್ದಳು ಅಂತ ಹೇಳ್ತಾಳೆ. DC sir ಆಶಾಳ ಕೈಗೆ ಇಟ್ಕೊಂಡು, ಯಾರು ಆಶಾ ನಿನಗೆ ಈ ರೀತಿ ಹೊಡೆದಿರೋದು ಹೇಳು ಅಂತ ಮತ್ತೆ ಕೇಳ್ತಾನೆ. ಆಶಾ ತಲೆ ಎತ್ತಿ ಸಂಜಯ್ನ ಕಣ್ಣುಗಳನ್ನು ನೋಡ್ತಾಳೆ. ಕೆಲ ಸಮಯ ಮದುವೆ ಮಂಟಪ ಮೌನವಾಗುತ್ತೆ. ಸಾರ್, ನಿಮಗೆ ಯಾಕೆ ಇದೆಲ್ಲ, ಇದು ನಮ್ಮ ವೈಯಕ್ತಿಕ ವಿಷಯ, ಒಬ್ಬಳು ಪಾತ್ರೆ ತೊಳೆಯುವವಳ ವಿಷಯಕ್ಕಾಗಿ ಇಷ್ಟೊಂದು ಸೀರಿಯಸ್ ಆಗುವ ಅವಶ್ಯಕತೆ ಇಲ್ಲ ಸರ್ ಅಂತ ಆ ಶ್ರೀಮಂತ ವ್ಯಕ್ತಿ DC ಅವರಿಗೆ ಹೇಳ್ತಾನೆ. ಸಂಜಯ್ ಗುರಾಯಿಸಿಕೊಂಡು ಆ ಶ್ರೀಮಂತ ವ್ಯಕ್ತಿ ಕಡೆ ನೋಡ್ತಾನೆ. DC ಕೊಟ್ಟ ಲುಕ್ಗೆ ಸ್ವಲ್ಪ ಭಯಪಟ್ಟ ಆ ಶ್ರೀಮಂತ ವ್ಯಕ್ತಿ, ಸಾರ್ ಇವರೆಲ್ಲ ತುಂಬಾ ಚೀಪ್ ಜನರು, ಇದು ನಮ್ಮ ಮನೆಯ ವಿಷಯ, ನೀವು ತಲೆ ಕೆಡಿಸಿಕೊಳ್ಳಬೇಡಿ ಅಂತ DCಗೆ ಆ ಶ್ರೀಮಂತ ವ್ಯಕ್ತಿ ಹೇಳ್ತಾನೆ. DC ಅವನ ಮಾತುಗಳನ್ನು ಕೇಳಿಸಿಕೊಳ್ಳುವುದಿಲ್ಲ. ಈಗಲೂ ಕೂಡ ಆಶಾಳನ್ನು ನೋಡ್ತಾ, ನಡಿ ಆಶಾ ಇಲ್ಲಿಂದ ಹೋಗೋಣ ಅಂತ ಹೇಳ್ತಾನೆ. ಆಶಾ ಶಾಕಾಗಿ ಸಂಜಯ್ನ ನೋಡ್ತಾಳೆ. DCರವರ ಮಾತಿಗೆ ಇಡೀ ಮದುವೆ ಮಂಟಪ ನಿಶಬ್ದವಾಗುತ್ತೆ. DCರವರ ಹಿಂದಿನೇ ಆಶಾ ಕೂಡ ನಡ್ಕೊಂಡು ಮದುವೆ ಮಂಟಪದ ಮಧ್ಯಭಾಗಕ್ಕೆ ಬರ್ತಾರೆ. ಹೊರಗೆ ಸಣ್ಣದಾಗಿ ಮಳೆ ಬರ್ತಾ ಇತ್ತು. ಗಾಳಿ ವಿಪರೀತವಾಗಿ ಬೀಸುತ್ತಾ ಇತ್ತು. ಎದುರಿಗೆ ಸರ್ಕಾರಿ ಕಾರು ಬಂದು ನಿಂತ್ಕೊಳ್ಳುತ್ತೆ. ಆದರೆ DC ಆ ಕಾರನ್ನು ಹತ್ತೋದಿಲ್ಲ. ಮದುವೆ ಮಂಟಪದಲ್ಲಿ ಇದ್ದವರೆಲ್ಲ ಒಂದು ಕ್ಷಣ ಶಾಕ್ ಆಗ್ತಾರೆ. ಈ DC ಯಾಕೆ ಪಾತ್ರೆ ತೊಳೆಯುತ್ತಿದ್ದ ಹೆಂಗಸನ್ನು ತಮ್ಮ ಜೊತೆ ಕರ್ಕೊಂಡು ಹೋಗ್ತಿದ್ದಾರೆ ಅಂತ ಎಲ್ಲರೂ ಮಾತನಾಡಿಕೊಳ್ಳುತ್ತಾರೆ. DC ಹಿಂದನೇ ಓಡಿ ಬಂದ ಆ ಶ್ರೀಮಂತ ವ್ಯಕ್ತಿ, ಸಾರ್ ಸಾರ್ ಈ ವಿಷಯ ದೊಡ್ಡದು ಮಾಡಬೇಡಿ, ಈಕೆ ನಮ್ಮ ಮನೆ ಕೆಲಸದವಳು, ಇವಳು ನಿಮ್ಮವಳಲ್ಲ, ನಿಮ್ಮ ಮನೆಯ ಕೆಲಸದವಳಲ್ಲ, ನೀವು ಇವಳನ್ನು ಈ ರೀತಿ ಕರ್ಕೊಂಡು ಹೋಗೋ ಹಾಗಿಲ್ಲ ಅಂತ ಆ ಶ್ರೀಮಂತ ವ್ಯಕ್ತಿ ಹೇಳ್ತಾನೆ. DC ಮತ್ತೆ ಆ ವ್ಯಕ್ತಿನ ಗುರಾಯಿಸುತ್ತಾ, ನಿನಗೆ ಹೇಗೆ ಗೊತ್ತು ಇವಳು ನನ್ನವಳಲ್ಲ ಅಂತ? ಈ ಪ್ರಶ್ನೆಗೆ ಉತ್ತರ ಇಲ್ಲದ ಆ ಶ್ರೀಮಂತ ವ್ಯಕ್ತಿ ಆ ಕಡೆ ಈ ಕಡೆ ನೋಡ್ತಾನೆ. ಜನಗಳು ಅಲ್ಲಿ ಮುಂದೆ ಏನಾಗುತ್ತೆ ಅಂತ ಗುಂಪು ಕಟ್ಟಿಕೊಂಡು ನೋಡ್ತಾ ಇದ್ರು. ಅಲ್ಲಿದ್ದವರೆಲ್ಲರ ಮುಖದಲ್ಲಿ ಆಶ್ಚರ್ಯ. ಆಗ ಆಶಾ ಆ ಶ್ರೀಮಂತ ವ್ಯಕ್ತಿನ ನೋಡ್ತಾಳೆ. ಮತ್ತೆ ಆಶಾ ನಿನಗೆ ಹೊಡೆದಿದ್ದು ಯಾರು ಹೇಳು ಅಂತ DC ಕೇಳ್ತಾನೆ. ಮದುವೆಯ ಖುಷಿ ವಾತಾವರಣ ಈಗ ದುಃಖದ ವಾತಾವರಣವಾಗಿ ಬದಲಾಗಿತ್ತು. ಅಲ್ಲೇ ನಿಂತಿದ್ದ ಆ ಶ್ರೀಮಂತ ವ್ಯಕ್ತಿ ಯಾರು ಈಕೆಗೆ ಹೊಡೆದಿದ್ದು ಅಂತ DC ಮತ್ತೆ ಪ್ರಶ್ನೆ ಮಾಡ್ತಾನೆ. ಸಾರ್, ಇವಳು ನಮ್ಮ ಮನೆ ಕೆಲಸದವಳು, ಅವಾಗವಾಗ ಮನೆ ಕೆಲಸದವರಿಗೆ ಹೊಡಿಲಿಲ್ಲ ಬೈಲಿಲ್ಲ ಅಂದ್ರೆ ಇವರು ನಮ್ಮ ಮಾತು ಕೇಳೋದಿಲ್ಲ ಅಂತ ಹೇಳಿ ಆ ಶ್ರೀಮಂತ ವ್ಯಕ್ತಿ ನಗಾಡುತ್ತಾನೆ. ಆಶಾ ತನಗೆ ಈ ರೀತಿ ಗಾಯವಾಗುವಂತೆ ಹೊಡೆದಿದ್ದು ಇವನೇ ಅಂತ ಆ ಶ್ರೀಮಂತ ವ್ಯಕ್ತಿಯ ಕಡೆಗೆ ಕೈ ತೋರಿಸಿ ಹೇಳ್ತಾಳೆ. ಅರೇ, ಇವಳು ಏನು ಹೇಳ್ತಾ ಇದ್ದಾಳೆ, ಇವಳಿಗೆ ನಾನು ಯಾಕೆ ಹೊಡೆಯಲಿ, ನಾನೇನು ಹುಚ್ಚನ ಅಂತ ಆ ಶ್ರೀಮಂತ ವ್ಯಕ್ತಿ ಬಡಬಡಾಯಿಸುತ್ತಾನೆ. ಆಶಾಳ ಕೈ ಈಗಲೂ ಆ ಶ್ರೀಮಂತ ವ್ಯಕ್ತಿಯ ಕಡೆನೇ ಇತ್ತು. ಆಶಾ ಸತ್ಯ ಹೇಳಲು ಹೆದರಲಿಲ್ಲ. ಆಶಾ ಹೇಳಿದ್ದು ಕೇಳಿ DC ಸಂಜಯ್ಗೆ ವಿಪರೀತ ಕೋಪ ಬರುತ್ತೆ. ಆಶಾಳ ಕೈಗಳನ್ನು ಕೆಳಗೆ ಇಳಿಸಿ ಆ ಶ್ರೀಮಂತ ವ್ಯಕ್ತಿಯ ಹತ್ತಿರ ಹೋಗ್ತಾನೆ. DCರವರ ಕೋಪದ ಮುಖ ನೋಡಿ ಆತ ಬೆಚ್ಚಿ ಬೀಳ್ತಾನೆ.
ಆತನ ಮುಖದಲ್ಲಿ ಇದ್ದಂತಹ ನಗು ಈಗ ಮಾಯವಾಗಿತ್ತು. ಯಾಕ್ರಿ ಹೊಡೆದ್ರಿ ಅಂತ DC ಅವರನ್ನ ಪ್ರಶ್ನೆ ಮಾಡ್ತಾನೆ. ಅಲ್ಲಿದ್ದವರಿಗೆಲ್ಲರ ಗಮನ ಇವರಿಬ್ಬರ ಮೇಲೆಯೇ ಇತ್ತು. ಅಯ್ಯೋ ಸಾರ್, ಇವರೆಲ್ಲರೂ ತುಂಬಾ ಚಾಲಾಕಿಗಳು, ಸ್ವಲ್ಪ ಸದರ ಕೊಟ್ರೆ ನಮ್ಮ ತಲೆ ಮೇಲೇನೆ ಕೂತ್ಕೊಳ್ತಾರೆ, ಇವರು ತುಂಬಾ ಸುಳ್ಳು ಹೇಳ್ತಾರೆ ಸಾರ್, ಅದಕ್ಕೆ ನಿಧಾನವಾಗಿ ಒಂದು ಏಟು ಹೊಡೆದೆ ಅಷ್ಟೇ ಅಂತ ಆ ಶ್ರೀಮಂತ ವ್ಯಕ್ತಿ ಹೇಳ್ತಾನೆ. DC ಆಗ ಪಟಾರ್ ಅಂತ ಆತನ ಕೆನ್ನೆಗೆ ಒಂದು ಏಟು ಕೊಡ್ತಾನೆ. ಆಮೇಲೆ ಚೆನ್ನಾಗಿ ಅವನಿಗೆ ಬೈತಾನೆ. ನಂತರ ಪೊಲೀಸರಿಗೆ ಫೋನ್ ಮಾಡಿ ಮದುವೆ ಮಂಟಪಕ್ಕೆ ಕರೆಸುತ್ತಾನೆ. ಪೊಲೀಸರು ಮದುವೆ ಮಂಟಪಕ್ಕೆ ಬರ್ತಾರೆ. ಮಹಿಳೆ ಮೇಲೆ ಹಲ್ಲೆ ಮಾಡಿದ್ದಕ್ಕಾಗಿ ಆ ಶ್ರೀಮಂತ ವ್ಯಕ್ತಿನ ಅರೆಸ್ಟ್ ಮಾಡಿ ತಮ್ಮ ಜೊತೆ ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡು ಹೋಗ್ತಾರೆ. ನಂತರ ಸಂಜಯ್ ಮತ್ತು ಆಶಾ ಇಬ್ಬರು ಒಂದಾಗುತ್ತಾರೆ. ಸಂಜಯ್ ಎಲ್ಲರ ಮುಂದೆ ಇವಳು ನನ್ನ ಹೆಂಡತಿ ಆಶಾ ಎಂದು ಹೇಳಿ ಮನೆಯಲ್ಲಿ ನಡೆದ ಘಟನೆ ವಿವರಿಸುತ್ತಾನೆ. ನಂತರ ಅವರ ಸಂಬಂಧ ಏನು ಅಂತ ಅಲ್ಲಿದ್ದವರಿಗೆಲ್ಲ ಗೊತ್ತಾಗುತ್ತದೆ. ಸಂಜಯ್ ಮತ್ತು ಆಶಾ ಇಷ್ಟಪಟ್ಟು ಮದುವೆಯಾಗಿದ್ದರು. ಸಂಜಯ್ ಓದು ಮುಗಿಸಿ ಒಂದು ಹಳ್ಳಿಗೆ ಹೋದಾಗ ಅಚಾನಕ್ಕಾಗಿ ಆಶಾ ಕಣ್ಣಿಗೆ ಬೀಳುತ್ತಾಳೆ. ಅವಳ ಸೌಂದರ್ಯ ಮತ್ತು ಗುಣಕ್ಕೆ ಮಾರು ಹೋದ ಸಂಜಯ್ ಅವಳನ್ನು ಮನೆಯವರ ವಿರೋಧದ ನಡುವೆಯೇ ರಿಜಿಸ್ಟರ್ ಮದುವೆಯಾಗಿ ತನ್ನ ಮನೆಗೆ ಕರೆದುಕೊಂಡು ಬಂದಿರುತ್ತಾನೆ. ಆದರೆ ಅವರ ಮನೆಯವರಿಗೆ ಆಶಾಳ ಅಂತಸ್ತು ಕಡಿಮೆ, ನಮ್ಮ ಅಂತಸ್ತಿಗೆ ತಕ್ಕಂತೆ ಅವಳು ಇಲ್ಲ ಎಂದು ಹಂಗಿಸತೊಡಗುತ್ತಾರೆ. ಹೀಗೆ ಇರಬೇಕಾದರೆ ಸಂಜಯ್ಗೆ ಒಂದು ದಿನ DC ಕೆಲಸ ಸಿಗುತ್ತದೆ. ನಂತರ ಟ್ರೈನಿಂಗ್ ಆಗಿ ಹೊರ ರಾಜ್ಯಕ್ಕೆ ಸರ್ಕಾರದ ಆದೇಶದ ಮೇರೆಗೆ ಹೋಗಬೇಕಾಗುತ್ತದೆ. ಸಂಜಯ್ ಮನೆಯವರ ಜವಾಬ್ದಾರಿ ಮೇರೆಗೆ ಆಶಾಳನ್ನು ಬಿಟ್ಟು ಹೋಗುತ್ತಾನೆ. ನಂತರ ಇದೇ ಸರಿಯಾದ ಸಮಯವೆಂದು ಆಶಾಳನ್ನು ಸಂಜಯ್ ತಂದೆ ತಾಯಿ ಮತ್ತು ಕುಟುಂಬ ಹೊರಹಾಕುತ್ತಾರೆ. ಏನು ಗೊತ್ತಿಲ್ಲದ ಹಳ್ಳಿಯಲ್ಲಿ ಬೆಳೆದ ಆಶಾ ತನ್ನ ತವರಿಗೆ ಹೋಗದೆ ಗಂಡ ಬಿಟ್ಟವಳೆಂದು ಆ ಜನ ಆಡಿಕೊಂಡು ಇನ್ನುಳಿದ ಇಬ್ಬರು ತಂಗಿಯರ ಮದುವೆಗೆ ನಾನೇ ಅಡ್ಡಿಯಾಗುತ್ತೇನೆಂದು ಯೋಚಿಸಿ ಪರಿಚಯ ಇದ್ದವರ ಮೂಲಕ ಒಂದು ಪಿಜಿಯಲ್ಲಿ ಸೇರಿಕೊಳ್ಳುತ್ತಾಳೆ. ನಂತರ ಪಿಜಿಗೆ ಹಣ ಕಟ್ಟಬೇಕಾಗುತ್ತದೆ. ಆದ್ದರಿಂದ ಕೆಲಸಕ್ಕೆ ಹೋಗಲು ನಿರ್ಧರಿಸುತ್ತಾಳೆ. ಆದರೆ ಕೇವಲ SSLC ಓದಿದ್ದ ಆಶಾಗೆ ಯಾರೂ ಕೆಲಸ ಕೊಡುವುದಿಲ್ಲ. ನಂತರ ಒಂದು ಮದುವೆ ಇವೆಂಟ್ ನಡೆಸುವವರ ಹತ್ತಿರ ಕೆಲಸಕ್ಕೆ ಸೇರಿಕೊಳ್ಳುತ್ತಾಳೆ. ಹೀಗೆ ಕೆಲವು ದಿನಗಳು ಕಳೆಯುತ್ತವೆ. ನಂತರ ಯಾರೋ ಪರಿಚಯದವರ ಮೇರೆಗೆ ಒಂದು ಶ್ರೀಮಂತ ಮನೆಗೆ ಕೆಲಸಕ್ಕೆ ಸೇರಿಕೊಳ್ಳುತ್ತಾಳೆ. ಸಂಜೆ ಟ್ರೈನಿಂಗ್ ಮುಗಿಸಿ ಮನೆಗೆ ಬರುತ್ತಾನೆ. ಮನೆಯಲ್ಲಿ ಆಶಾ ಇರುವುದಿಲ್ಲ. ನಂತರ ಅವನಿಗೆ ಗೊತ್ತಾಗುತ್ತದೆ ಆಶಾಳನ್ನು ಮನೆಯವರೆಲ್ಲ ಸೇರಿ ಹೊರಹಾಕಿದ್ದಾರೆ ಎಂದು. ನಂತರ ಸಂಜಯ್ ಕೂಡ ಜಗಳ ಮಾಡಿಕೊಂಡು ಮನೆಯಿಂದ ಹೊರಗೆ ಬರುತ್ತಾನೆ. ನಂತರ ತುಂಬ ಕಡೆ ಆಶಾಳನ್ನು ಹುಡುಕಿಸುತ್ತಾನೆ. ಆದರೆ ಆಶಾಳ ಪತ್ತೆಯಾಗುವುದಿಲ್ಲ. ನಂತರ ಡ್ಯೂಟಿ ರಿಪೋರ್ಟ್ ಮಾಡಿಕೊಂಡು ಕೆಲಸ ನಿರ್ವಹಿಸುತ್ತಿರ್ತಾನೆ. ಒಂದು ದಿನ ಒಬ್ಬ ಶ್ರೀಮಂತ ವ್ಯಕ್ತಿ ತನ್ನ ಮನೆಯ ಮದುವೆಗೆ ಸಂಜಯ್ನನ್ನು ಕರೆಯುತ್ತಾನೆ. ಆಗ ಆ ಮದುವೆ ಮಂಟಪದಲ್ಲಿ ಕೆಲಸದವಳಾಗಿ ಪಾತ್ರೆ ತೊಳೆತಿರುವುದನ್ನು ಕಂಡು ತನ್ನ ಪಶ್ಚಾತ್ತಾಪಕ್ಕೆ ಪ್ರಾಯಶ್ಚಿತ್ತ ಮಾಡಿಕೊಂಡು ಸಂಜಯ್ ಆಶಾಳ ಹತ್ತಿರ ಕ್ಷಮೆ ಕೇಳಿ ಅವಳನ್ನು ತಾನು ಮಾಡಿದ್ದ ಬೇರೆ ಮನೆಗೆ ಕರೆದುಕೊಂಡು ಹೋಗಿ ಅಂದಿನಿಂದ ಯಾವ ಕೊರತೆ ಬರದ ಹಾಗೆ ಚೆನ್ನಾಗಿ ನೋಡಿಕೊಳ್ಳುತ್ತಾನೆ. ಹೀಗೆ ಸ್ನೇಹಿತರೆ, ಒಳ್ಳೆಯವರಿಗೆ ದೇವರು ಒಂದಲ್ಲ ಒಂದು ರೀತಿಯಲ್ಲಿ ಬಂದು ಒಳ್ಳೆಯದು ಮಾಡುತ್ತಾನೆ ಎಂಬುದು ಆಶಾಳ ಘಟನೆಯಿಂದ ತಿಳಿಯುತ್ತದೆ. ಸ್ನೇಹಿತರೆ, ಇದು ಕಾಲ್ಪನಿಕ ಕಥೆಯಾದರೂ ಈ ಥರ ಅದೆಷ್ಟೋ ಜನರ ಮನೆಗಳಲ್ಲಿ ಈಗಲೂ ವಾಸ್ತವವಾಗಿ ನಡೆಯುವ ಘಟನೆಗಳಾಗಿವೆ. ಆದ್ದರಿಂದ ಕೋಪಕ್ಕೆ ಯಾವತ್ತೂ ನಮ್ಮ ಬುದ್ಧಿಯನ್ನು ಕೊಡದೆ ತಾಳ್ಮೆಯಿಂದ ಬದುಕಿದರೆ ಒಳ್ಳೆಯ ದಿನಗಳು ನಮಗಾಗಿ ಕಾದಿರುತ್ತವೆ ಎಂದು ಹೇಳುತ್ತಾ ಈ ವಿಡಿಯೋ ಮುಗಿಸುತ್ತಿದ್ದೇನೆ. ಇನ್ನು ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ತಿಳಿಸಿ.
ನೀವು ಹೊಸಬರಾಗಿದ್ದರೆ ದಯವಿಟ್ಟು ನಮ್ಮ ಕತೆಗೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಹಾಗೂ ನಾವು ಪ್ರತಿದಿನ ಹಾಕುವ ಇಂಥ ಕತೆಗಳನ್ನು ಕೇಳಿ. ಧನ್ಯವಾದಗಳು ಸ್ನೇಹಿತರೆ.